ಪ್ರಿಲಿಮ್ಸ್ ಬರೆಯೋದು, ಮುಂದೆ ಮೇನ್ಸ ನೋಡ್ಬೇಕು ಸರ, ಪ್ರಿಲಿಮ್ಸ್ ಆದ್ಮೇಲೆ ನೋಡ್ಬೇಕು ಸರ. ಆಪ್ಷನಲ್ ಯಾವುದು ಇನ್ನೂ ವಿಚಾರ ಮಾಡಿಲ್ಲ sir. I think I am not addressing that kind of non serious candidates. ಅಂಥವ್ರನ್ನ ನಾನು ಅಡ್ರೆಸ್ ಮಾಡಕತ್ತಿಲ್ಲ ಅಂತ ತಿಳ್ಕೊಳ್ತೇನೆ. I am addressing very very serious candidates. So ಅಂತ ಕ್ವಶನ್ಸ್ ಅನ್ನ ನೀವು ಬರೆದು ಆನ್ಸರ್ಸ್ ಅನ್ನ ಬರೀತೀರಲ್ಲ, ಬರೆದು ಫಾಸ್ಟ್ ಆಗಿ ಬರೆದು ಒಂದು 15 ದಿವಸದೊಳಗೆ ಎಲ್ಲ ಉತ್ತರನ ಬರೆದು ತೆಗೆದಿಟ್ಟು ಬಿಡಬೇಕು. ಆಮೇಲೆ ಮೇನ್ಸದ್ದು ನೀವು ತಯಾರಿ ಮಾಡಕ್ ಶುರು ಮಾಡ್ತೀರಿ. ಸಿಸ್ಟಮೆಟಿಕ್ ಆಗಿ ಮೇನ್ಸ್ ತಯಾರಿ ಎಷ್ಟು ಚೆನ್ನಾಗಿ ಮಾಡೋದು, ಹೆಂಗ್ ಮಾಡೋದು ಅಂತ ಹೇಳಿ ಅವ್ರು ಹೇಳ್ದಂಗ ನಾನು ಕೂಡ ಪ್ರತಿ ದಿವಸ ಪ್ರತಿ ದಿವಸ ಪ್ರತಿ ದಿವಸ ಒಂದರಿಂದ ಎರಡು ಹಳೆ ಕ್ವಶನ್ಸಿಗೆ ಉತ್ತರ ಬರೆಯೋದೆ. Reading makes a ready man, conference a full man, but writing makes an exact man ಅಂತ ಫ್ರಾನ್ಸಿಸ್ ಬೇಕನ್ ಹೇಳಿದ್ದನ್ನ ನಿಮಗೆ ನೆನಪಿಸ್ಕೊಡ್ತೇನೆ. One who writes and writes and writes and writes and writes gets more marks than one who reads and reads and reads. ಬಹಳಷ್ಟು ಓದಿದಾಗ ಏನಾಗ್ತದಂದ್ರೆ ಜ್ಞಾನ ಜಾಸ್ತಿ ಆಕೋತ ಹೋಗ್ತದೆ, ಬಹಳಷ್ಟು ಜ್ಞಾನ ಜಾಸ್ತಿ ಆಗ್ತದೆ. ಆದ್ರೆ ಏನ್ ಮಾಡೋದು, ಪರೀಕ್ಷೆದೊಳಗ ಪ್ರಶ್ನೆ ಕೇಳ್ತಾರ, ಸಿಂಪಲ್ ರೀ, the role of Karnataka in India's freedom struggle. 200 ವರ್ಡ್ಸ್ಗೆ ಕೇಳಾರ, 200 ವರ್ಡ್ಸ್ಗೆ 20 ಮಾರ್ಕ್ಸ್ಗೆ ಕೇಳ್ಯಾರ. ಭಾರತದ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಕರ್ನಾಟಕದ ಪಾತ್ರ ಏನ್ ಕ್ವಶನ್, ಅವನು ಫಸ್ಟ್ ಕ್ವಶನ್ ಭಾರಿ ಐತಪ್ಪ ಅಂತೇಳಿ ನಮ್ ಕಡೆ ಬಿಡ್ತಾರೆ ಮಾರ್ಕ್ಸ್. ಸೊ ಅಷ್ಟು ಮಾರ್ಕ್ಸ್ ಬರ್ಬೇಕಂದ್ರೆ ಏನ್ ಬರಿಬೇಕು, ಹೆಂಗ್ ಬರಿಬೇಕು? ಒಂದ್ ಸ್ಯಾಂಪಲ್ ಹೇಳ್ತೀನಿ. ಒಂದು ಪ್ರಶ್ನೆ ತಗೊಳ್ರಿ, ಅದಕ್ಕೆ ಒಂದ್ಸಲ ಉತ್ತರ ಬರೀರಿ, ನೋಡಿನೇ ಬರೀರಿ, ಎಲ್ಲ ಉತ್ತರಗಳನ್ನ ಬುಕ್ ನೋಟ್ಸ್ ನೋಡಿ ಉತ್ತರ ಬರೀರಿ. ಅದಾದ ನಂತರ ಒಂದು ವಾರ ಬಿಟ್ಟು ಮತ್ತೆ ನೀವೇನ್ ಮಾಡ್ರಿ, ಮತ್ತೆ ಅದನ್ನ ತೆಗೀರಿ, ಮತ್ತೊಂದ್ಸಲ ಓದ್ರಿ. ಅವಾಗ ನಿಮ್ಗೆ ಅನಿಸ್ತದೆ ಎಷ್ಟು ಕಚಡ ಉತ್ತರ ಬರ್ದೇನಲ್ಲ ನಾನು ಅಂತ ಹೇಳಿ. ಅವಾಗ ಮತ್ತೆ ಅದನ್ನ ಅಪ್ಗ್ರೇಡ್ ಮಾಡ್ರಿ ಒಂದು ವಾರ ಬಿಟ್ಟು. ಒಂದು ವಾರ ಬಿಟ್ಟು ಅದನ್ನ ಅಪ್ಗ್ರೇಡ್ ಮಾಡಿದ್ಮೇಲೆ 15 ದಿವಸ ಮತ್ತೆ ಅಭ್ಯಾಸ ಮಾಡ್ರಿ. 15 ದಿವಸ ಬಿಟ್ಟಾದ್ಮೇಲೆ ಮತ್ತೆ ಅದನ್ನ ಸೇಮ್ ಕ್ವಶನ್ ತಗೊಂಡು ಮತ್ತೊಂದ್ಸಲ ಉತ್ತರ ಬರೀರಿ. ಅವಾಗ 3, 4, 5ನೇ ಸಲ ಬರ್ದಾಗ ಫೈನಲ್ ಕಾಪಿ ರೆಡಿ ಆಗ್ತದ. ಅದು ಎಕ್ಸಾಮ್ನೊಳಗ ರಿಪ್ರೊಡ್ಯೂಸ್ ಮಾಡಕ ಯೋಗ್ಯ ಉತ್ತರ ಅಂತ ಅನಿಸ್ತದ. ಒಂದ್ ಸುಮಾರು ಒಂದು 200-300 ಕ್ವಶನ್ಸ್ಗೆ ಹಿಂಗ ಆನ್ಸರ್ ಬರದ್ರಿ ಅಂದ್ರ ಅಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಕ್ವಶನ್ಸ್ ಬಂದರೂ ಕೂಡ ಇದೇ ಫ್ರೇಮ್ ವರ್ಕ್ ಒಳಗ, ಇದೇ ಕ್ವಾಲಿಟಿ ಒಳಗ ಆನ್ಸರ್ಸ್ ನೀವು ಬರೆಯಕ ಸಾಮರ್ಥ್ಯ ನಿಮಗೆ ಬರ್ತದೆ. ಆ ದೃಷ್ಟಿಯಿಂದ ನೀವು ಕ್ವಶನ್ಸ್ ನ, ಓಲ್ಡ್ ಕ್ವಶನ್ಸ್ ಅನ್ನ ತಗೊಂಡು ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಮಾಡ್ಲೇಬೇಕು ಅನ್ನುವಂಥದ್ದು. ಅಂಡ್ ಸಕ್ಸಸ್ಫುಲ್ ಆದ್ಮೇಲೆ ಎಲ್ಲಾರು ಹೇಳ್ತಾರೆ, ಸಕ್ಸಸ್ಫುಲ್ ಆದ್ಮೇಲೆ ನಾನಂತೂ ಒಬ್ರು ಹಿಂಗೆ ಹಿಂಗ್ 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 ಹೇಳೋದು ಕೇಳಿ, ನಾನು I use to study 18 to 20 hours a day ಅಂತ ಹೇಳಿ. ನಾನು ಯಾವಾಗ ಮಲ್ಕೋತಿದ್, ಯಾವಾಗ ಹೇಳ್ತಿದ್, ಜಳಕ ಯಾವಾಗ ಮಾಡ್ತಿದ್, ಇದನ್ನ ಯಾವಾಗ ಮಾಡ್ತಿದ್, ಯಾವಾಗ ಯಾವಾಗ ಮಾಡ್ತಿದ್ದಿ, ಹೆಂಗದ? ಸಕ್ಸಸ್ಫುಲ್ ಆದ್ಮೇಲೆ ಏನೆಲ್ಲ ಹೇಳಿದ್ರು ಹ್ಞೂ ಅಂತ ನಂಬ್ತಾರನ್ರಿ? ನಾವೇನ್ ಕಿವ್ಯಾಗ ಹೂವ ಇಟ್ಕೊಂಡಿವೆ?
ಹೇಳೋದಕ್ಕೊಂದು ಮಿತಿ ಇರ್ಬೇಕು. ಹಂಗ ಹೇಳಿದ್ರೆ ಈ ಸಕ್ಸಸ್ಫುಲ್ ಆಗೇನಂತ ಹೇಳಿ, I used to study 18 to 20 hours, 4 ತಾಸು ಉಳಿದ್ರಾಗ ಹೆಂಗ ಇಮ್ಯಾಜಿನ್ ಮಾಡಕ್ ಆಗೋದಿಲ್ಲ ನನಗ. ಆ ಸುಳ್ಳು ಹೇಳ್ತಾರಂತ ಅದನ್ನ ಬೆನ್ನ ಹತ್ತಿ ನೀವು 20-24 ತಾಸು ಮಾಡಕ್ ಹೋದಿರಿ. ಹಂಗಲ್ಲ. Hours of study is not at all important. Quantity of study is not at all important. ನಮ್ಮ ದೋಸ್ತ 16-18 ತಾಸು ಓದಿದ್ರು ಅವ್ನಿಗೆ ಏನೂ ನೆನಪು ಉಳಿತಿದ್ದಿಲ್ಲ. ನಾನು ದಿವಸಕ್ಕೆ 4ರಿಂದ 5 ತಾಸು ಕ್ಲಾಸ್ ಮಾಡಿ ಒಂದ್ 4ರಿಂದ 5 ತಾಸು ಅಷ್ಟ ಓದ್ತಿದ್ದೇವೆ ನಾವು, ನಮಗೆಲ್ಲ ನೆನಪು ಉಳಿತಿತ್ತು. ಸೊ ಅಲ್ಟಿಮೇಟ್ಲಿ ನಿಮ್ಮ ರಿಸೆಪ್ಟಿವ್ ಕೆಪಾಸಿಟಿ ಎಷ್ಟದ, ಎಷ್ಟು ಹಿಡಿದು ಇಟ್ಕೊಳ್ಳೋ ಕೆಪಾಸಿಟಿ ಅದ, ಅಷ್ಟ್ರ ಮೇಲೆ ನಿಮ್ಮ hours of study should depend. There is no set rule, set pattern. ಅದಕ್ಕೆ ಬಹಳಷ್ಟು ಅಭ್ಯಾಸ ಮಾಡಿದವರು ಬಹಳ ಮಾರ್ಕ್ಸ್ ಬರ್ತಾವ, ಕಡಿಮೆ ಅಭ್ಯಾಸ ಮಾಡಿದವ್ರಿಗೆ ನೋ ನೋ, ಅದನ್ನ ತಪ್ಪು, ಅದನ್ನ ನಂಬಾರ್ದು. ಆಮೇಲೆ ರವಿ ಅವರು.